ಗಾಣದ ಎಣ್ಣೆನ ಇಲ್ಲ ಕೆಮಿಕಲ್ ಮಿಕ್ಸ್ ಆಗಿರುವಂಥ ಎಣ್ಣೆನ ಅಂತ ಹೇಗೆ ಕಂಡುಹಿಡಬೇಕು ಅಂತ ಒಂದು ಸೀಕ್ರೆಟ್ ಏನು ಹೇಳ್ಕೊಡ್ತೀನಿ. ಸಿಂಪಲ್. ಕೊಬ್ಬರಿ ಎಣ್ಣೆ ಆದರೆ ಕಲರು ವೈಟ್ ಇರುತ್ತೆ, ಮತ್ತು ಸ್ಮೆಲ್ ಮಾಡಿದ್ರೆ ಅದು ಕೊಬ್ಬರಿ ಸ್ಮೆಲ್ ಬರಬೇಕು. ಹುಚ್ಚೆಳ್ಳೆಣ್ಣೆ ಕಂಡುಹಿಡಬೇಕು ಅಂದರೆ ಕಲರ್ ಈ ರೀತಿ ಗೋಲ್ಡ್ ಕಲರ್ ಬರುತ್ತೆ. ಕಡಲೆಕಾಯಿ ಎಣ್ಣೆ ಕಂಡುಹಿಡಬೇಕು ಅಂದರೆ ಈ ರೀತಿ ಕಲರ್ ಯೆಲ್ಲೋ ಕಲರ್ ಇರಬೇಕು. ಶುಂಠಿ ಮತ್ತು ಏಲಕ್ಕಿ ಮಿಕ್ಸ್ ಮಾಡಿದ್ರೆ ಯಾವ ಫ್ಲೇವರ್ ಬರುತ್ತೆ ಆ ಫ್ಲೇವರ್ ಬಂದರೆ ಅದು ಸೂರ್ಯಕಾಂತಿ ಎಣ್ಣೆ. 3 ತಿಂಗಳಿಗೆ 200 ಜನ ಇದ್ದ ಗ್ರಾಹಕರು 500 ಜನಕ್ಕೆ ತಲುಪಿದ್ದಾರೆ. ನನ್ನ ಹೆಸರು ಕೆಂಪಮ್ಮ ಅಂತೇಳಿ, ಅರೆತಿಪ್ಪೂರು ಗ್ರಾಮ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ನನ್ನ ವಿದ್ಯಾಭ್ಯಾಸ ಸೆಕೆಂಡ್ PUC ಆಗಿರ್ತದೆ. ಇದು ಪುಣ್ಯಕೋಟಿ ನ್ಯಾಚುರಲ್ಸ್ ಆಯಿಲ್ ಎತ್ತಿನ ಗಾಣದ ಘಟಕ. ಗೃಹಿಣಿಯರಿಗೆ ಒಂದು ಸೀಕ್ರೆಟು, ಏನು ಸೀಕ್ರೆಟು ಅಂದರೆ ಆಯಲ್ಲು ಗಾಣದ ಎಣ್ಣೆನ ಇಲ್ಲ ಕೆಮಿಕಲ್ ಮಿಕ್ಸ್ ಆಗಿರುವಂಥ ಎಣ್ಣೆನ ಅಂತ ಹೇಗೆ ಕಂಡುಹಿಡಬೇಕು ಅಂತ ಒಂದು ಸೀಕ್ರೆಟ್ ಏನು ಹೇಳ್ಕೊಡ್ತೀನಿ. ಸಿಂಪಲ್ಲು, ಏನೂ ಇಲ್ಲ. ಇದು ಕಂಡುಹಿಡಬೇಕು ಅಂದರೆ ನಾವು ಹೊರಗಡೆ ಮಾರ್ಕೆಟಲ್ಲಿ ಯಾವುದೇ ಆಯಿಲ್ನ ತಂದರೂ ಕೂಡ ಕಲ್ಲರು ಒಂದೇ ಇರುತ್ತೆ, ಮತ್ತು ಸ್ಮೆಲ್ನ ಯಾವ ಎಣ್ಣೆ ಯಾವ ಸ್ಮೆಲ್ ಬರುತ್ತೆ ಅಂತ ಕಂಡುಹಿಡೋಕ್ಕಾಗಲ್ಲ. ಆದರೆ ನಮ್ಮ ಗಾಣದ ಎಣ್ಣೆ ಆದರೆ ಆ ಗಾಣದ ಎಣ್ಣೆ ಪ್ಯೂರಿಟಿ ಏನು, ಆ ಬೀಜದ ಸ್ಮೆಲ್ ಏನು ಅಂತ ಈಸಿಯಾಗಿ ಕಂಡುಹಿಡಿಬೋದು. ಕೊಬ್ಬರಿ ಎಣ್ಣೆ ಆದರೆ ಕಲರು ವೈಟ್ ಇರುತ್ತೆ, ಮತ್ತು ಸ್ಮೆಲ್ ಮಾಡಿದ್ರೆ ಅದು ಕೊಬ್ಬರಿ ಸ್ಮೆಲ್ ಬರಬೇಕು. ಅದು ಸ್ಮೆಲ್ ಮಾಡದೆ ಇಟ್ಕೊಂಡು ನಾವು ಬಹಳ ಬಳಸುವಂಥ ಆಹಾರದಲ್ಲಿ ಏನು ಆ ಸ್ಮೆಲ್ ಬರಲ್ಲ. ನಾವು ಯಾವ ರೀತಿ ಆಹಾರ ತಿಂತೀವಿ ಅದೇ ರೀತಿ ಇರುತ್ತೆ. ಆದರೆ ಅದನ್ನು ಪಾತ್ರೆಗೆ ಹಾಕ್ದಾಗಲೇ ಅದು ಘಮ ಘಮ ಅನ್ನೋ ಪರಿಮಳ ಬರುತ್ತೆ. ಯಾವುದು ಕೊಬ್ಬರಿ ಎಣ್ಣೆ ಆದರೆ ಕೊಬ್ಬರಿ ಸ್ಮೆಲ್ ಬರುತ್ತೆ. ಮತ್ತು ಈ ಥರ ವೈಟ್ ಇರುತ್ತೆ. ಇದನ್ನು ಕೂದಲಿಗಾದರೂ ಬಳಸ್ಬೋದು, ಆಹಾರಕ್ಕಾದ್ರೂ ನಾವು ತಯಾರು ಮಾಡುವಂಥ ಆಹಾರಕ್ಕಾದರೂ ಬಳಸ್ಬೋದು. ಮತ್ತು ಗ್ಲೋ, ನಮ್ಮ ಚರ್ಮದ ಕಾಂತಿ ಹೆಚ್ಚಾಗಬೇಕು ಅಂದರೆ ಗ್ಲೋಗೂ ಕೂಡ ಬಳಸ್ಬೋದು ಇದನ್ನು. ಮತ್ತು ಇದು ಹೆಲ್ತ್ಗೆ ಭಾರಿ ಒಳ್ಳೇದಿದು. ಮತ್ತು ಕೀಲುಗಳು, ಅವಕ್ಕೆ ನಾವು ಗ್ರೀಸ್ ಯಾವ ರೀತಿ ನಾವು ಈ ವಾಹನಗಳಿಗೆ ಬಳಸ್ತೀವಿ ಅದೇ ರೀತಿ ನಮ್ಮ ಮಸಲ್ಸ್ಗಳಿಗೆ ಗ್ರೀಸ್ ರೀತಿ ಇದು ಆಹಾರದಲ್ಲಿ ಬಳಕೆ ಆಗುತ್ತೆ. ಮತ್ತು ಇದು ಹುಚ್ಚೆಳ್ಳೆಣ್ಣೆ. ಹುಚ್ಚೆಳ್ಳೆಣ್ಣೆ ಕಂಡುಹಿಡಿಬೇಕು ಅಂದರೆ ಕಲರ್ ಈ ರೀತಿ ಗೋಲ್ಡ್ ಕಲರ್ ಬರುತ್ತೆ. ಗೋಲ್ಡ್ ಕಲರ್ ಅಲ್ಲದೆ ಇದ್ರದ್ದು ಉಪಯೋಗ ನಾನಾ ರೀತಿ ಇದೆ. ಇದನ್ನು ಅಡುಗೆಗೆ ತುಪ್ಪದ ರೀತಿ ಕೂಡ ಬಳಸ್ಬೋದು. ಕೆಲವರು ನಮ್ಮ ಪೂರ್ವಿಕರು ಈಗಲೂ ಕೂಡ ಕೆಲವರು ಆ ರೀತಿ ಬಳಸ್ತಾರೆ. ಅನ್ನಕ್ಕೆ ತುಪ್ಪದ ರೀತಿ ಅನ್ನದ ಜೊತೆನೇ ಮಿಕ್ಸ್ ಮಾಡಿ ತಿಂತಾರೆ. ಮತ್ತಿದು ಬಾಣ್ತಿರು ಮತ್ತು ಋತುಮತಿಯಾದ ಹೆಣ್ಮಕ್ಳಿಗೆ ಭಾಳ ಭಾಳ ಅಂದರೆ ಭಾಳ ಉಪಯುಕ್ತವಾದದ್ದು ಇದು. ಇದನ್ನು ಕೂಡ ಜಾಸ್ತಿ ಬಳಸ್ತಾರೆ. ಇದು ಕಡಲೆಕಾಯಿ ಎಣ್ಣೆ. ಕಡಲೆಕಾಯಿ ಎಣ್ಣೆ ಕಂಡುಹಿಡಬೇಕು ಅಂದರೆ ಈ ರೀತಿ ಕಲರ್ ಯೆಲ್ಲೋ ಕಲರ್ ಇರಬೇಕು. ಮತ್ತು ಇದನ್ನು ನಾವು ಪಾತ್ರೆಗೆ ಹಾಕ್ದಾಗಲೇ ಕಡಲೆ ಬೀಜದ ಸ್ಮೆಲ್ ಏನೈತೆ ಅದೇ ರೀತಿ ಬರುತ್ತೆ. ಹುಚ್ಚೆಳ್ಳೆಣ್ಣೆ ಮತ್ತು ಸೂರ್ಯಕಾಂತಿ ಎಣ್ಣೆ ಎರಡೂ ಒಂದೇ ರೀತಿ ಇರುತ್ತೆ. ಕೆಲವರು ಕಂಡುಹಿಡಿಯೋದು ಹೇಗೆ, ಇದರಲ್ಲೂ ಕೂಡ ಮೋಸ ಮಾಡ್ತಾರೆ ಅಂತ ಕಂಡುಹಿಡಿಬೇಕು ಅಂದರೆ ಶುಂಠಿ ಮತ್ತು ಏಲಕ್ಕಿ ಮಿಕ್ಸ್ ಮಾಡಿದ್ರೆ ಯಾವ ಫ್ಲೇವರ್ ಬರುತ್ತೆ ಆ ಫ್ಲೇವರ್ ಬಂದರೆ ಅದು ಸೂರ್ಯಕಾಂತಿ ಎಣ್ಣೆ. ಹುಚ್ಚೆಳ್ಳೆಣ್ಣೆ ಫ್ಲೇವರು ಹುಚ್ಚೆಳ್ಳು ಬೀಜದ್ದೇ ಬರುತ್ತೆ. ಮತ್ತು ಎಳ್ಳೆಣ್ಣೆ ಬಳಸ್ತೀವಿ. ಎಳ್ಳೆಣ್ಣೆ ಕಲರು ಬೇರೆ ಇರುತ್ತೆ. ಕಪ್ಪು ಎಳ್ಳೆಣ್ಣೆ ನಾವು ತಯಾರು ಮಾಡುವಂಥದ್ದು. ಮತ್ತು ಅದನ್ನು ಸ್ಮೆಲ್ ಮಾಡಿದ್ರೆ ನಾವು ಎಳ್ಳನ್ನು ತಿಂದಷ್ಟೇ ನಮಗೆ ಅದನ್ನು ಸ್ಮೆಲ್ ಮಾಡಿದ್ರೆ ತೃಪ್ತಿ ಸಿಗುತ್ತೆ. ಮತ್ತು ಹರಳೆಣ್ಣೆ ಅದನ್ನು ಬಳಸಿರುವವ್ರಿಗೆ ಮಾತ್ರ ಗೊತ್ತು. ಹರಳೆಣ್ಣೆ ಏನು ಅಂದರೆ ಗಟ್ಟಿ ಇರುತ್ತೆ, ಮತ್ತು ಅದಕ್ಕೆ ಅರಿಶಿನ ಬಳಸಿರ್ತಾರೆ. ಅರಿಶಿನ ಯಾಕೆ ಅಂದರೆ ಆ್ಯಂಟಿಬಯೋಟಿಕ್ ಅಂಶ ಆ್ಯಡ್ ಆಗಿರಲಿ ಅಂತ ಅರಿಶಿನ ಬಳಸ್ತಾರೆ. ಗಟ್ಟಿ ಇರುತ್ತೆ, ನೋಡಿದ್ರೆ ಕಪ್ಪು ಕಲರ್ ಕಾಣಿಸುತ್ತೆ, ಅತಿ ಕಪ್ಪು ಅಲ್ಲ, ತಿಳಿ ಕಪ್ಪು ಅಲ್ಲ, ಆ ರೀತಿ ಕಾಣಿಸ್ತದೆ ಅದು. ನಾವು ಈ ಗಾಣವನ್ನು ಸ್ಟಾರ್ಟ್ ಮಾಡಿದಾಗ 3 ತಿಂಗಳು ನಮ್ಮ ಹತ್ರಕ್ಕೆ ಕಸ್ಟಮರು ಬರ್ತಾ ಇರಲಿಲ್ಲ. ಕಾರಣ ಏನು ಅಂದರೆ ಕಡಿಮೆ ಬೆಲೆಯಲ್ಲೇ ಮಾರ್ಕೆಟಲ್ಲಿ ಎಣ್ಣೆ ಸಿಗುತ್ತೆ, ಯಾಕೆ ಇದು ಹೈ ಕಾಸ್ಟು, ಈ ಎಣ್ಣೆನ ಯಾಕೆ ತಗೊಳ್ಬೇಕು ಅಂತಿದ್ರು. ಬಂದು ಒಬ್ಬೊಬ್ಬರಾಗಿ ಅವರು ಟೇಸ್ಟ್ ಮಾಡಿದ್ಮೇಲೆ ಕಡಿಮೆ ಬೆಲೆ ಎಣ್ಣೆ ಬೇಡ, ನಮಗೆ ಹೆಚ್ಚಿನ ಬೆಲೆ ಆದರೂ ಪರವಾಗಿಲ್ಲ, ನಮಗೆ ಕ್ವಾಲಿಟಿ ಎಣ್ಣೆ ಬೇಕು ಅಂತ ಅವರೇ ಬರ್ತಾ ಇದ್ದಾರೆ. ನಾವು ಸ್ಟಾರ್ಟ್ ಮಾಡಿದ್ದು ಮೊದಲನೇದಾಗಿ 2 ಗಾಣ. ಮತ್ತು ಈಗ ಅದೇನಾಗೈತೆ ಅಂದರೆ 3 ತಿಂಗಳಿಗೆ 200 ಜನ ಇದ್ದ ಗ್ರಾಹಕರು 500 ಜನಕ್ಕೆ ತಲುಪಿದ್ದಾರೆ. ಕಾರಣ ಏನು ಅಂದರೆ ಬಾಯಿಂದ ಬಾಯಿಗೆ ಹರಡ್ತು, ಮತ್ತು ತಿಂದವರು ಟೇಸ್ಟು ಬೇರೆಯವ್ರಿಗೆ ಹೇಳ್ತಾರೆ. ಕಳಪೆ ಎಣ್ಣೆ ಆದರೆ 5 ಜನ ಬಂದವರು ಒಬ್ಬರು ಕೂಡ ಬರಲ್ಲ, ಆದರೆ ಟೇಸ್ಟು ಚೆನ್ನಾಗಿದ್ರೆ 5 ಜನ 50 ಜನ ಆಗುತ್ತೆ, 50 ಜನ 500 ಜನ ಆಗುತ್ತೆ. ಈಗ ಸದ್ಯಕ್ಕೆ ನಮ್ಮದು 2 ಗಾಣ ರನ್ನಿಂಗಲ್ಲಿ ಐತೆ, ಮತ್ತು ನೆಕ್ಸ್ಟ್ ತಿಂಗಳಿಗೆ ಇನ್ನೆರಡು ಗಾಣ ರನ್ನಿಂಗ್ ಆಗುತ್ತೆ. ಮತ್ತು ಅದಕ್ಕೆ ಬೇಕಂತ ಸಿಬ್ಬಂದಿಗಳು ಕೂಡ ಬೇಕಾಗ್ತಾರೆ. ನೆಕ್ಸ್ಟು ಇನ್ನೊಂದು 3 ತಿಂಗಳು ಬಿಟ್ಕೊಂಡು ಇನ್ನೆರಡು ಗಾಣ ಆಗುತ್ತೆ. ಮೊದಲು ಅವ್ರು ಬರುವ ಗಂಟೆ ನಮಗೆ ಕಷ್ಟ ಇತ್ತು. ಕಾರಣ ಏನು ಅಂದರೆ ನಾವು ತೆಗಿತಾ ಇರುವಂಥ ಎಣ್ಣೆ ಯಾರಿಗೂ ಸೇಲ್ ಮಾಡ್ತಾ ಇಲ್ವಲ್ಲ ಅನ್ನೋ ಒಂದು ಕಷ್ಟ ಇತ್ತು. ಈಗ ಸೇಲ್ ಮಾಡಾದ್ಮೇಲೆ ಇನ್ನೊಂದು ರೀತಿ ಕಷ್ಟ ಏನು ಅಂದರೆ ಅವ್ರು ಗ್ರಾಹಕರು ಬರ್ತಾ ಇರೋ ತಕ್ಕಂತೆ ನಾವು ಎಣ್ಣೆನ ತೆಗಿಯಕ್ಕೆ, ಯಾಕೆ ಅಂದರೆ ನಮ್ಮದು ಮಿಷಿನ್ ಅಲ್ಲ ಇದು, ಫಾಸ್ಟಾಗಿ ರನ್ ಮಾಡಿ ಫಾಸ್ಟಾಗಿ ಎಣ್ಣೆ ಆಯಿಲ್ ಕೊಟ್ಬಿಡ್ಬೋದು ಅನ್ನೋಕ್ಕೆ. ಇದು ಒಂದು ದಿನಕ್ಕೆ ಒಂದು ಗಾಣಕ್ಕೆ 16ರಿಂದ 18 ಲೀಟ್ರ್ ಎಣ್ಣೆ ತೆಗಿಬೋದು ಅಷ್ಟೇ, ಅಷ್ಟೇ ಮಾತ್ರ ಎಕ್ಸ್ಟ್ರಾಕ್ಟ್ ಮಾಡೋಕ್ಕಾಗೋದು. ನಾವು ಜಾಸ್ತಿ ಉತ್ಪಾದನೆ ಮಾಡಬೇಕು ಅಂದರೆ ಇನ್ನೂ ಹೆಚ್ಚೆಚ್ಚು ಗಾಣನ ಅಳವಡಿಸ್ಕೋಬೇಕು. ನಮ್ಮ ಹತ್ರ ಇಲ್ಲಿ 2 ಗಾಣಗಳೈತೆ. 2 ಗಾಣಕ್ಕೆ ಕಡಲೆ ಬೀಜ ಆದರೆ 4 ಶಿಫ್ಟು ತೆಗಿಬೋದು ಒಂದು ದಿನಕ್ಕೆ ಎಣ್ಣೆನ. 4 ಶಿಫ್ಟ್ಗೆ ಒಂದು ಶಿಫ್ಟ್ಗೆ 13 kg ಕಡಲೆ ಬೀಜ ಬೇಕು. 13 kgಗೆ 4 ಲೀಟ್ರು ಎಣ್ಣೆ ತೆಗಿಬೋದು. ಅದೇ ರೀತಿ ಒಂದು ದಿನಕ್ಕೆ ಒಂದು ಗಾಣಕ್ಕೆ 16 ಲೀಟ್ರು ಎಣ್ಣೆ ತೆಗಿಬೋದು. ಟೋಟಲ್ 2 ಗಾಣದಿಂದ ಒಂದು ದಿನಕ್ಕೆ 32ರಿಂದ 35 ಲೀಟ್ರು ಕಡಲೆಕಾಯಿ ಎಣ್ಣೆ ತೆಗಿಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನು ಎಕ್ಸ್ಟ್ರಾ ಎಣ್ಣೆ ಎಷ್ಟು ತೆಗಿಯೋಕ್ಕಾಗಲ್ಲ 2 ಗಾಣಕ್ಕೆ. ಅದೇ ರೀತಿ ಕೊಬ್ಬರಿ ಹಾಕಿದ್ರು ಕೂಡ ಒಂದು ಗಾಣಕ್ಕೆ 13 kg ಕೊಬ್ಬರಿ ಬೇಕು. 13 kg ಅಂದರೆ ಒಂದು ದಿನಕ್ಕೆ 52ರಿಂದ 53 kg ಕೊಬ್ಬರಿ ಬೇಕಾಗುತ್ತೆ. 53 kg ಕೊಬ್ಬರಿಗೆ ನಾವು ಕಮ್ಮಿ ಅಂದ್ರೂ 20ರಿಂದ 22 ಲೀಟ್ರು ಒಂದು ಗಾಣಕ್ಕೆ ಎಣ್ಣೆ ತೆಗಿಬೋದು. ಟೋಟಲ್ 2 ಗಾಣದಿಂದ 42ರಿಂದ 44 ಲೀಟ್ರ್ ಎಣ್ಣೆ ತೆಗಿಬೋದು ಅಷ್ಟೇ ಕೊಬ್ಬರಿ ಎಣ್ಣೆ ಆದರೆ. ಹುಚ್ಚೆಳ್ಳಾದರೆ ಅದು ಸಣ್ಣ ಪದಾರ್ಥ ಆಗಿರೋದ್ರಿಂದ 10 kg ಮಾತ್ರ ಒಂದು ಗಾಣಕ್ಕೆ ಹಾಕ್ಬೋದು. ಆದರೆ ಅದನ್ನು 3 ಗಂಟೆಯಿಂದ 3.5 ಗಂಟೆ ಟೈಮು ಹೊಡಿಬೇಕಾಗುತ್ತೆ. ಅದರಿಂದ ಇದನ್ನು 4 ಶಿಫ್ಟ್ ತೆಗಿಯೋಕ್ಕಾಗಲ್ಲ, ಒಂದು ದಿನಕ್ಕೆ 3 ಶಿಫ್ಟ್ ಮಾತ್ರ ತೆಗಿಬೋದು. ಇದು ಎಣ್ಣೆನೂ ಕೂಡ ಇಳುವರಿ ಕಮ್ಮಿ, ಕನಿಷ್ಠ ಅಂದರೆ 6ರಿಂದ 6.5 ಲೀಟ್ರು ಒಂದು ಗಾಣಕ್ಕೆ ಒಂದು ದಿನಕ್ಕೆ ತೆಗಿಬೋದು. ಮತ್ತು ಸೂರ್ಯಕಾಂತಿ ಆಗ್ಬೋದು, ಎಳ್ಳಾಗ್ಬೋದು, ಅದು ಕೂಡ ಅಷ್ಟೇ. ಇದು ಗಾತ್ರ ಸಣ್ಣ ಇರೋದ್ರಿಂದ 10-10 kgನೇ ಹಾಕೊಂಡು ಇದನ್ನು ರನ್ನಿಂಗ್ ಮಾಡಬೇಕು. ಆದರೆ ಟೈಮ್ಸ್ ಮಾತ್ರ 3 ಗಂಟೆಯಿಂದ ಮೇಲ್ಪಟ್ಟ ಹೊರತು 3 ಗಂಟೆ ಒಳಗೆ ಯಾವುದೇ ಗಾಣ ಎಣ್ಣೆ ತೆಗಿಯೋಕ್ಕಾಗಲ್ಲ. ಅದು ಕೂಡ ಕಡಿಮೆ ಇಳುವರಿ. ಅದರಿಂದ ಎಳ್ಳು ಒಂದು ದಿನಕ್ಕೆ ಕನಿಷ್ಠ ಅಂದರೆ 12 ಲೀಟ್ರು ಉತ್ಪಾದನೆ ಮಾಡ್ಬೋದು ಒಂದು ಗಾಣಕ್ಕೆ. 2 ಗಾಣಕ್ಕೆ 20ರಿಂದ 22 ತೆಗಿಬೋದು ಅಷ್ಟೇ. ಸೂರ್ಯಕಾಂತಿನೂ ಕೂಡ ಅಷ್ಟೇ, ಒಂದು ಗಾಣಕ್ಕೆ 3ರಿಂದ 3.5 ಲೀಟ್ರು ಬರುತ್ತೆ. ಅದೇ ರೀತಿ ಒಂದು ದಿನಕ್ಕೆ 12ರಿಂದ 13 ಲೀಟ್ರು ತೆಗಿಬೋದು. 2 ಗಾಣದಿಂದ 24ರಿಂದ 26 ಲೀಟ್ರ್ವರೆಗೂ ತೆಗಿಬೋದು ಅಷ್ಟೇ. ನೀವು ಕಡಿಮೆ ಬೆಲೆ ಸಿಗುತ್ತೆ ಅಂತ ಎಣ್ಣೆಗಳನ್ನ ಕಡಿಮೆ ಬೆಲೆಗೆ ತಗೊಂಡು ತಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೋದು ಬಿಟ್ಟು ಹೆಚ್ಚಿನ ಬೆಲೆ ಆದರೂ ಪರವಾಗಿಲ್ಲ, ಆದರೆ ಗುಣಮಟ್ಟದ ಎಣ್ಣೆಯನ್ನು ತಿನ್ನಿ ಮತ್ತು ರೈತರನ್ನು ಪ್ರೋತ್ಸಾಹಿಸಿ, ಗಾಣಗಳನ್ನ ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಿಂದ ಒಬ್ರಿಗೆ ಮಾತ್ರ ಪ್ರಯೋಜನ ಆಗೋದಿಲ್ಲ, ಹಲವಾರು ರೀತಿ ಪ್ರಯೋಜನ ಆಗುತ್ತೆ. ಏನು ಅಂದರೆ ದೇಶಿ ತಳಿಗಳು ಉಳಿಸ್ತಾಗುತ್ತೆ, ರೈತರಿಗೆ ಪ್ರೋತ್ಸಾಹ ನೀಡಿದಾಗುತ್ತೆ. ಪ್ರೋತ್ಸಾಹ ನೀಡಿದ್ರೆ ನಿರುದ್ಯೋಗ ಸಮಸ್ಯೆ ನಿವಾರಣೆಯಾಗಿ ಉದ್ಯೋಗ ಆಗುತ್ತೆ. ಮತ್ತು ನಮ್ಮ ಗ್ರಾಮೀಣ ಪ್ರದೇಶದ ಯುವಕರು ವಲಸೆ ಹೋಗ್ತಾ ಇದ್ದಾರೆ ಪಟ್ಟಣ ಪ್ರದೇಶಗಳಿಗೆ, ತಂದೆ ತಾಯಿಗಳನ್ನ ಬಿಟ್ಟು ವಲಸೆ ಹೋಗ್ತಾ ಇದ್ದಾರೆ. ತಂದೆ ತಾಯಿಗಳ ಜೊತೆಗೂಡಿ ವ್ಯವಸಾಯ ಮಾಡಿದ್ರೆ ಅವ್ರಿಗೂ ಕೂಡ ಆಸೆ ಆಗುತ್ತೆ, ನಮ್ಮ ಭೂಮಿ ತಾಯಿ ಕೂಡ ಹಸಿರಾಗಿರ್ತಾಳೆ, ಮಳೆ ಬೆಳೆ ಚೆನ್ನಾಗಾಗುತ್ತೆ. ಆ ಓವರಾಲು ಒಂದು ತಿಂಗಳಿಗೆ 1000ದಿಂದ 1100 ಲೀಟ್ರು ಎಣ್ಣೆ ತೆಗಿತೀವಿ. ಒಂದು ಕುಟುಂಬಕ್ಕೆ ಕನಿಷ್ಠ ಅಂದ್ರೂ 2 ಲೀಟ್ರು ಎಣ್ಣೆ ಬೇಕೇ ಬೇಕು. ಅದು ಕಡಿಮೆ ಬಳಸ್ತೀನಿ ಅಂದರೆ 2 ಲೀಟ್ರು ಬೇಕೇ ಬೇಕು. ಅದೇ ಲೆಕ್ಕ ಹಾಕೊಳ್ಳಿ, ನಾವು ಒಂದು ಊರಲ್ಲಿ ಕಡಿಮೆ ಅಂದರೆ ಒಂದು 500 ಕುಟುಂಬ ಇರ್ತದೆ. ನಮ್ಮೂರಲ್ಲಿ 500 ಕುಟುಂಬ ಐತೆ. ನಮ್ಮೂರು ಜನ ಎಲ್ಲ ಇದೇ ಎಣ್ಣೆನ, ಗಾಣದ ಎಣ್ಣೆನ ಬಳಸ್ತೀನಿ ಅಂದರೆ ಒಂದು ಊರಿಗೆ ಮಾತ್ರ ನಮ್ಗೆ ಗಾಣ ಸಾಕಾಗೋದು, ಬೇರೆ ಊರಿಗೆ ನಾವು ಕೊಡೋಕ್ಕೆ ಆಗಲ್ಲ. ಆದರೆ ಅದೇ ಇದು ಕಡಿಮೆ, ಯಾಕೆ ಅಂದರೆ ಪ್ರಾಡಕ್ಟ್ ಆಗೋದೇ, ಇದು ಪ್ರೊಡಕ್ಷನ್ ಆಗೋದೇ ಕಡಿಮೆ. ಆದ್ದರಿಂದ ಗಾಣಗಳಿಗೆ ಎಷ್ಟು ಬೇಡಿಕೆ ಐತೆ ಅದನ್ನು ನೀವು ಲೆಕ್ಕ ಹಾಕಬೇಕು. ಇನ್ನೂ ಹೆಚ್ಚೆಚ್ಚು ಗಾಣ ಉತ್ಪಾದನೆ ಆಗುತ್ತೆ ಮತ್ತು ನಮ್ಮ ಗ್ರಾಮೀಣದ ಯುವಕರಿಗೆ ಉದ್ಯೋಗ ಸೃಷ್ಟಿಯಾದಂಗೆ ಆಯ್ತದೆ. ಇದರಿಂದ ಒಂದೇ ಉಪಯೋಗ ಇರಲ್ಲ. ನಾವು ಇವತ್ತು ಬರೀ ಜ್ವರ ಬತ್ತು ಅಂತ ಆಸ್ಪತ್ರೆಗೆ ಹೋದರೆ ಬ್ಲಡ್ ಟೆಸ್ಟ್ ಮಾಡಿಸಿ, ಯೂರಿನ್ ಟೆಸ್ಟ್ ಮಾಡಿಸಿ, ಎಕ್ಸ್ರೇಗಳು ಮಾಡಿಸಿ ಅಂತ ಹೇಳ್ತಾರೆ. ಅಲ್ಲಿ ಒಂದು ದಿನವೆಲ್ಲ ನಮ್ಮದು ಟೈಮ್ ವೇಸ್ಟ್ ಆಗುತ್ತೆ ಮತ್ತು ಕಾಸು ಖರ್ಚಾಗುತ್ತೆ, ಟೆನ್ಷನ್ ಜಾಸ್ತಿ ಆಗುತ್ತೆ. ಅದ್ರ ಬದಲು ಒಂದು ದಿನ ಬಂದು ಗಾಣವನ್ನು ವೀಕ್ಷಣೆ ಮಾಡಿ, ಅದರ ಗಾಣದ ಬೆಲೆ ಏನು ಅಂತ ನಿಮಗೆ ಗೊತ್ತಾಗುತ್ತೆ, ಮತ್ತು ಬೀಜ ಯಾವ ರೀತಿ ಇರುತ್ತೆ, ಇದು ಎಣ್ಣೆಗೆ ಯಾಕಿಷ್ಟು ಬೆಲೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಉತ್ತಮ ಎಣ್ಣೆಗಳನ್ನ ನೀವು ಪರ್ಚೇಸ್ ಮಾಡ್ಬೋದು, ತಿನ್ಬೋದು, ನಿಮ್ಮ ಆರೋಗ್ಯ ವೃದ್ಧಿಯಾಗುತ್ತೆ. ಇದರಿಂದ ಒಂದೇ ಒಂದು ಉಪಯೋಗ ಐತೆ ಅಂತಲ್ಲ, ಇದ್ರ ಒಂದು ಎಣ್ಣೆಯಿಂದ ಹಲವಾರು ಉಪಯೋಗ ಐತೆ. ಅದನ್ನು ನೀವು ತಿಳ್ಕೋಬೇಕು. ಉತ್ತಮವಾದ ಗಾಣದ ಎಣ್ಣೆಗಳನ್ನು ಬಳಸಬೇಕು, ನಿಮ್ಮ ಆರೋಗ್ಯವನ್ನು ಅಭಿವೃದ್ಧಿ ಪಡಿಸ್ಕೋಬೇಕು. ಆ ಸುಮ್ಮನೆ ಹೋಗಿ ವೇಸ್ಟಾಗಿ ಆಸ್ಪತ್ರೆಗಳನ್ನ ದುಂದು ವೆಚ್ಚ ಮಾಡೋ ಬದಲು ನಿಮ್ಮ ಆರೋಗ್ಯವನ್ನು ಸರಿಪಡಿಸ್ಕೊಳ್ಳಿ. ಮತ್ತು ನಮ್ಮ ಅಡುಗೆ ಎಣ್ಣೆದ ಸೀಕ್ರೆಟ್ ಇನ್ನೊಂದು ಐತೆ. ಅದು ಏನು ಅಂದರೆ, ನೀವು ಈಗ ಮಾರ್ಕೆಟಲ್ಲಿ ತರುವಂಥ ಎಣ್ಣೆನ ಬಳಸಿ ಅಡುಗೆನ ಮಾಡಿದ್ರೆ ಕೆಲವೊಂದು ತಿಂಡಿ ಪದಾರ್ಥಗಳನ್ನ ಕರಿತೀರ, ಅದನ್ನು ಕರೆದಾಗ ಎಣ್ಣೆ ಬೇಗ ಹೀರ್ಕೊಳ್ಳುತ್ತೆ ಮತ್ತು ಆ ಫ್ಯಾಟು ನಮ್ಮ ಬಾಡಿಗೆ ಹೋಗುತ್ತೆ. ಆದರೆ ನಮ್ಮ ಎಣ್ಣೆಲಿ ಆ ರೀತಿ ಅಲ್ಲ. ಅಂಗಡೀಲಿ ತಂದ ಎಣ್ಣೆಲಿ 100 ಬೋಂಡ ಬೇಯಿಸಿದ್ರೆ ನಮ್ಮ ಎಣ್ಣೆಲಿ 150 ಬೋಂಡ ಬೇಯಿಸ್ಬೋದು. ಮತ್ತು ಎಣ್ಣೆ ಕೆಡಲ್ಲ, ಕಲರ್ ಚೇಂಜ್ ಆಗಲ್ಲ, ಅದೇ ಫ್ಲೇವರ್ ಇರುತ್ತೆ. ಮತ್ತು ಎಣ್ಣೆ ಫ್ಯಾಟ್ ಅಂಶ ನಮ್ಮ ಬಾಡಿಗೆ ಆ್ಯಡ್ ಆಗಲ್ಲ. ಮತ್ತು ಕಡಿಮೆ ಎಣ್ಣೆನೇ ಇರುತ್ತೆ. ಬರೀ ಬೋಂಡ ಒಂದೇ ಅಲ್ಲ, ಪಲಾವ್ ಆಗಿರ್ಬೋದು, ಅದಕ್ಕೂ ಕೂಡ ಜಾಸ್ತಿ ಎಣ್ಣೆನ ಇದು ಬಳಸ್ಬೇಕಾದಿಲ್ಲ. ಕೆಲವೊಂದು ಈಗ ಹೊರಗಡೆ ಮಾಡುವಂಥ ಐಟಮ್ನ ತಿನ್ನೋ ಬದಲು ಮನೇಲೇ ನಮ್ಗೆ ಇಷ್ಟವಾದಂಥ ಕಬಾಬ್ ಆಗಿರ್ಬೋದು, ಇನ್ನೂ ಹಲವಾರು ಅಡುಗೆ ಐಟಮ್ಗಳೈತೆ, ಅದನ್ನು ಮಾಡ್ಕೊ ತಿಂದರೂ ಕೂಡ ಎಣ್ಣೆ ಜಾಸ್ತಿ ಇದನ್ನು ಆ್ಯಡ್ ಮಾಡ್ಕೊಳ್ಳಲ್ಲ.